ನಮಸ್ಕಾರ ಕರ್ನಾಟಕ. ಕೊನೆಗೂ ಡ್ರೋನ್ ಪ್ರತಾಪ್ ಅವರು ದುಬೈನ ರೀಚ್ ಆದರು. ದುಬೈಯಲ್ಲಿ ಕನ್ನಡಿಗರು ಹಾರ್ಟ್ಲಿ welcome ಮಾಡಿದ್ರು ಗುರು. ಬಂದಿದ್ದ ತಕ್ಷಣವೇ ಆ ಹೆಗ್ಲ ಮೇಲೆ ಕರ್ನಾಟಕದ ಶಾಲ್ ಹಾಕಿ ಹೂಗುಚ್ಚ ಕೊಟ್ಟು ಬರ ಮಾಡಿಕೊಂಡ್ರು. ತುಂಬ ಖುಷಿ ಆಯಿತು. ದುಬೈನಲ್ಲಿರೋ ಕನ್ನಡಿಗರ ಈ ಪ್ರೀತಿ ವಿಶ್ವಾಸಕ್ಕೆ ಡ್ರೋನ್ ಪ್ರತಾಪು ಯಾವಾಗಲೂ ಚಿರಋಣಿಯಾಗಿ ಇರ್ತಾರೆ ಅಂತ ಭಾವಿಸ್ತಾ, ಮತ್ತೆ ಸ್ನೇಹಿತರೆ, ಇಲ್ಲಿ ಏನಪ್ಪ ಆಗಿದೆ ಅಂದರೆ ಡ್ರೋನ್ ಪ್ರತಾಪ್ ಅವರು ತುಂಬ ಸಹಾಯ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಏನಪ್ಪ ಅಂದರೆ ಡ್ರೋನ್ ಪ್ರತಾಪ್ಗೆ ಬಿಗ್ ಬಾಸಲ್ಲಿ ಬಂದಿರೋ ದುಡ್ಡನ್ನು ಮಾತ್ರ ಸಹಾಯ ಮಾಡ್ತಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಗಳು 11, 18 ಜನ, ಟೋಟಲ್ 18 ಜನದಲ್ಲಿ ಒಬ್ಬ ಒಬ್ಬ ಮಾತ್ರ, ಅದು ಸುದೀಪ್ ಅಣ್ಣಂಗೆ ನೇರವಾಗಿ ಹೇಳಿದರು, ನಾನು ಈ ಒಂದು ಹಣನ ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡ್ತೀನಿ ಅಂತ. ಅದೇ ಥರನೇ ಮಾಡ್ತಿದ್ದಾರೆ. ಆ ಒಂದು ಭಾಷೆನ ಉಳಿಸ್ಕೊಂಡಿದ್ದಾರೆ, ಸುದೀಪ್ ಅಣ್ಣನ ಹೆಸರನ್ನೂ ಉಳಿಸಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಇಷ್ಟು ಜನ ಸ್ಪರ್ಧಿಗಳಲ್ಲಿ ಏಕೈಕ ವ್ಯಕ್ತಿ ಬಡವರಿಗೋಸ್ಕರ ಮಿಡಿತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಗುರು. ಮತ್ತು ಸ್ನೇಹಿತರೆ, ಇನ್ನು ನನ್ನ ಅನಿಸಿಕೆ ಪ್ರಕಾರ ಇನ್ನು ಯಾರಿಗೆ ಹೆಲ್ಪ್ ಮಾಡ್ಬೋದು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸ್ನೇಹಿತರೆ, ಡ್ರೋನ್ ಪ್ರತಾಪ್ ಅವರು ಆರಾಮಾಗಿ ತಿರ್ಗಾ ರಿಟರ್ನ್ ಬೆಂಗಳೂರಿಗೆ ಬರಲಿ, ಅಲ್ಲಿರೋ ಕನ್ನಡಿಗರ ಪ್ರೀತಿ ವಿಶ್ವಾಸ ಇನ್ನೂ ಜಾಸ್ತಿ ಸಿಗಲಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ರೂ, ಮತ್ತು ಯಾರಿಗೆ ಸಹಾಯ ಮಾಡ್ಬೋದು, ಮುಂದೆ ಯಾರಿಗೆ ಮಾಡಬೇಕು, ಯಾರು ಕಷ್ಟದಲ್ಲಿದ್ದಾರೆ ಸ್ವಲ್ಪ ಯೋಚನೆ ಮಾಡಿ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.